ನಾವು ಸತ್ಯಸಾಯಿ ಡಿಸ್ಟಿಕ್, ಆಂಧ್ರ ಪ್ರದೇಶ್, ಅನಂತಪುರ ಜಿಲ್ಲಾ, ಇದು ಸತ್ಯಸಾಯಿ ಜಿಲ್ಲಾ ಮಡಕ್ಷರದಿಂದ ಬಂದಿದ್ದೀವಿ. ಇಲ್ಲಿಗೆ ನೂರ ಐವತ್ತು ಕಿಲೋಮೀಟರ್ ಆಗುತ್ತೆ. ಯೂಟ್ಯೂಬ್ ಅಲ್ಲಿ ನೋಡಿ ಹೊನ್ನಾವರ ಕ್ಷೇತ್ರ, ತೆಂಗಿನಕಾಯಿ ಮಹತ್ಯ ಇವೆಲ್ಲ ಯಾವ ತರ ಇದೆ ದೇವಸ್ಥಾನ ಅಂತ ನೋಡೋದಕ್ಕೆ ಬಂದಿದ್ದೀವಿ. ಇಲ್ಲಿ ಬಂದಿದ ತಕ್ಷಣನೇ ಮನಸ್ಸು ಒಂದು ಪ್ರಶಾಂತವಾಗಿದೆ. ದೇವ್ರನ್ನ ನೋಡಿದ್ರೆ ಕ- ಕಣ್ಣು ತುಂಬಾ ನೋಡಿಸ್ಬೇಕನ್ನುತ್ತೆ. ಮಂತ್ರಾಲಯ ಮಂತ್ರಾಲಯನು ಮ- ಬಹಳ ಸಲ ನೋಡಿದ್ದೀನಿ. ಮಂತ್ರಾಲಯದಲ್ಲಿ ಏನು ಇದಾಗುತ್ತೋ ಅದೇ ಪ್ರಶಾಂತ ವಾತಾವರಣ ಈ ದೇವಸ್ಥಾನದಲ್ಲಿ ಇದೆ. ಇಲ್ಲಿ ಇಷ್ಟು ಜನ ಹರಕೆ ಹುಟ್ಟಿರೋದ್ರಿಂದ ಎಲ್ಲರಿಗೂ ಅವರ ಸಂಕಲ್ಪ ನೆರವೇರುತ್ತೆ ಅಂತ ನಾನು ಮನಸ್ಫೂರ್ತಿಯಾಗಿ ಹೇಳ್ಕೊಂಡ್ಬಿಟ್ಟು ನಂಬಿದ್ದೀವಿ. ಇಲ್ಲ, ನಮ್ಮ ಮನಸ್ಫೂರ್ತಿಯಾಗಿ ನೋಡ್ಕೊಂಡು ಹೋಗೋದಕ್ಕೆ ಬಂದಿದ್ದೀವಿ. ಆ ಬಿ- ಗುರುಗಳ ಪ್ರೀತಿ ಮಾಡೋದಕ್ಕೂ, ಇಲ್ಲಿ ದೇವಸ್ಥಾನ ನೋಡೋದಕ್ಕೂ, ಇಲ್ಲಿ ಪ್ರಶಾಂತ ವಾತಾವರಣ ನೋಡೋದಕ್ಕೂ ಮೈ ತುಂಬಾ ಚೆನ್ನಾಗಿ ಪ್ರಶಾಂತವಾಗಿದೆ. Thank you. ಇಲ್ಲಿ ಬರುವ ರಾಯರ ಭಕ್ತಿಗೆ ಅವರ యొక్క ಎಲ್ಲರೂ ಒಬ್ಬರಿಂದ ಒಬ್ಬರಿಗೆ ತಿಳು ತಿಳುವಳಿಕೆ ಆಗಿ ಈ యొక్క ಕ್ಷೇತ್ರ ಎಷ್ಟು ಅಭಿವೃದ್ಧಿ ಹೊಂದಿದೆ ಅನ್ನೋದಕ್ಕೆ ಇಲ್ಲಿ ಕಟ್ಟಿರುವ ತೆಂಗಿನಕಾಯಿಗಳೇ ಒಂದು ನಿದರ್ಶನ ಅಂತ ನಾವು ನಂಬ್ತಾ ಇದ್ದೀವಿ.